ನಮಸ್ಕಾರ, ನಾನು ಲಿಂಗಯ್ಯನಾಯಕ್ ಅಂತೇಳಿ ವಾಲ್ಮೀಕಿ ನವ ಸಮಾಜ ಉತ್ತರ ಕರ್ನಾಟಕ ವಿಭಾಗ ಅಧ್ಯಕ್ಷ. ವಾಲ್ಮೀಕಿ ಸಮಾಜದ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಂದೊಂದು ಮನವಿ ಅಷ್ಟೇ. ಇವತ್ತು ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಆಯಿತು. ಆ ಅಮೌಂಟ್ ಇನ್ನೂ ನಿಗಮಕ್ಕೆ ವಾಪಸ್ಸು ಬಂದಿಲ್ಲ. ಮತ್ತು ಎಲ್ ಪಿ ಎಸ್ ಅಂದರೆ ಭೂ ಒಡೆತನ ಯೋಜನೆಯಲ್ಲಿ ನಮ್ಮವರು ಆಯ್ಕೆಯಾದ ಪಟ್ಟಿಯಲ್ಲಿ ಆಯ್ಕೆ ಆಗಿ ಸೀದಾ ಡಿ ಸಿ ಆಯ್ಕೆ ಮಾಡಿಬಿಟ್ಟು ನಮ್ಮ ನಿಗಮಕ್ಕೆ ವಾಪ ಕಳಿಸಿದ್ದಾರೆ. ಕಳಿಸಿದ್ರೂ ಅಲ್ಲಿ ಭೂ ಒಡೆತನ ಯೋಜನೆಯಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ. ಇವೆಲ್ಲ ನಾವು ಸಂಘಟನೆಗಾರರು ಇದರ ಬಗ್ಗೆ ಧ್ವನಿ ಎತ್ತಬೇಕು. ಆದರೆ ನಮ್ಮಲ್ಲಿರೋಂಥ ಹದಿನೆಂಟು ಶಾಸಕರು ಇದರ ಇಷ್ಟೆಲ್ಲ ಆದ್ರೂ ಮೌನವಾಗಿರೋದು ಯಾಕೆ? ಮಠಾಧಿಪತಿ ಅಂತ ಬಿಡಿ, ನಮಗೆ ಲೆಕ್ಕಕ್ಕೆ ಇಲ್ಲ ಅವರು. ನಮ್ಮ ಸಮಾಜಕ್ಕೆ ನಮಗೆ ನಮ್ಮಂಥ ದುರಂತ ದುರದೃಷ್ಟರು ಯಾರೂ ಇಲ್ಲ. ಇವತ್ತು ಒಂದು ಅರ್ಥ ಮಾಡಿಕೊಳ್ಳಿ. ನಾನು ಮೊನ್ನೆ ಈಗೊಂದು ವಾರದ ಹಿಂದೆ ನಾನು ವಾಲ್ಮೀಕಿ ನಿಗಮ ಅಭಿವೃದ್ಧಿ ಬೆಂಗಳೂರಲ್ಲಿ ಹೋದಾಗೆ ಎಲ್ ಪಿ ಎಸ್ಸಿನಲ್ಲಿ ಸೆಲೆಕ್ಷನ್ ಆದ ನಮ್ಮ ಜಿಲ್ಲೆಯ ರಾಯಚೂರು ಜಿಲ್ಲೆಯವ್ರನ್ನ ಕೇಳಿದರೆ, ದುಡ್ಡಿಲ್ಲ ಸ್ವಾಮಿ, ನಾವು ವಾಪಸ್ ಕಳಿಸ್ತಾ ಇದ್ದೀವಿ ಫೈಲು ಮತ್ತೆ ಅದೇ ಡಿ ಸಿಗೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಂಥ ದುರಂತ ಇದು. ಕೆಲವು ಸಂಘಟನಾ ಸಂಘಟನೆಗಾರರು ಹೆಂಗಾಗಿದ್ದಾರೆ ಅಂದರೆ ರಾಜಕಾರಣಿಗಳ ಚೀಲಗಳಾಗಿಬಿಟ್ಟಿದ್ದಾರೆ ಅವರು. ಏನಪ್ಪ ಅಂತ ತಮ್ಮ ಸ್ವಾರ್ಥಕ್ಕೋಸ್ಕರ ಸಂಘಟನೆ ಕಟ್ಕೊಂಡಿದ್ದಾರೆ. ಸಮಾಜದ ಕೊಡುಗೆ ಏನು ಬೇಕಾಗಿಲ್ಲ ಅವ್ರಿಗೆ. ಜೈಕಾರ ಹಾಕೋದು, ಇವತ್ತು ಅವ್ರಿಗೆ ಜೈ ಅನ್ನೋದು, ಅದು ಬಿಟ್ಟರೆ ಅವ್ರಿಗೇನೂ ಇಲ್ಲ. ಇವತ್ತು ಸಮಾಜದಲ್ಲಿ ಪಾಪ ಕಡು ಬಡವರಿಗೆ ಎಷ್ಟು ಕಷ್ಟ ಆಗಿದೆ ಅಂದರೆ ಅದು ಹೇಳ ತೀರದಂಥ ಕಷ್ಟ ಇವತ್ತು. ಯಾಕಂದರೆ ಸ್ಕಾಲರ್ಶಿಪ್ ಇಲ್ಲ, ಎರಡು ಎರಡು ವರ್ಷ ಆಯಿತು ಮಕ್ಕಳಿಗೆ ಹೆಂಗೆ ಓದಬೇಕು? ಈಗ ಈಗ ಬೈ ಎಲೆಕ್ಷನಲ್ಲಿ ಎಲ್ಲರೂ ಬಿಜಿ ನಮ್ಮವರು ಎಲ್ಲರೂ, ರಾಜ್ಯ ಎಮ್ ಎಲ್ ಎಗಳು, ಶಾಸಕರು ಶಾಸಕರು ಮಿನಿಸ್ಟ್ರುಗಳು ಪ್ರತಿಯೊಬ್ಬರು ಅದರಲ್ಲೇ ಬಿಜಿ ಆಗಿದ್ದಾರೆ ಹೊರತಾಗಿ ಮತ್ತು ಕೆಲವಿಷ್ಟು ಸಂಘಟನೆಗಳು ಅವ್ರವ್ರ ತಮ್ಮವ್ರ ಫಾಲೋವರ್ಸಿಂದ ಆ ಕ್ಷೇತ್ರದಲ್ಲಿ ಮತಯಾಚನೆ ಮಾಡೋಕೆ ಹೋಗಿದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಸಂಘಟನೆಯವರಲ್ಲಿ ನಿಮ್ಮತ್ರ ಸ್ವಾಭಿಮಾನ ಏನಾನ ಇದ್ದರೆ, ಸಮಾಜಕ್ಕೆ ನಿಮ್ದು ಏನಾದರೂ ಕೊಡುಗೆ ಮಾಡ್ಬೇಕಂದ್ರೆ ಅದು ಬಿಟ್ಟು ಸಮಾಜದಲ್ಲಿ ಆಗಿರುವಂಥ ಅನ್ಯಾಯ, ಮೂರು ವರ್ಷ ಆಯಿತು ನಮ್ಮ ನಿಗಮದಲ್ಲಿ ಅಪ್ಲಿಕೇಶನ್ ಹಾಕಿರುವಂಥ ಬಡ ಜನಾಂಗದವರಿಗೆ, ನಮ್ಮ ಜನಾಂಗದವರಿಗೆ ಇವತ್ತವರೆಗೆ ಆಯ್ಕೆ ಪಟ್ಟಿ ಆಗಿಲ್ಲ. ಆದರೆ ಅದೇ ರೀತಿಯಾಗಿ ಇನ್ನೂ ಹಲವು ಸವಲತ್ತುಗಳಿಂದ ಕಡಿಮೆ ಆಗಿದೆ. ಹೀಗಾಗಿ ತಾವೆಲ್ಲರೂ ಅರ್ಥಕೊಂಡು ಇದರ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡೋಣ. ತಾವೆಲ್ಲ ಯಾಕೆ ಸಂಘಟನೆ ಕಟ್ಕೊಂಡಿದ್ದೀರಿ ಸ್ವಾಮಿ? ಸ್ವಾರ್ಥಕ್ಕೋಸ್ಕರ ಬೇಡ, ಸಮಾಜದ ಹಿತಾಸಕ್ತಿಗಾಗಿ ಕಟ್ಕೊಂಡಿದ್ರೆ ನೀವು ಸಮಾಜಕ್ಕೋಸ್ಕರ ದುಡೀರಿ. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೆ ನಾನು ಒಂದು ಲೆಟ್ರ್ ಪ್ಯಾಡ್ ಇಟ್ಕೊಂಡು ಆಫೀಸಿಗೆ ತಿರುಗಾಡಿ ಐನೂರು ಸಾವಿರ ಇಸ್ಕೊಂಡು ಅವನ ಅಧಿಕಾರಿ ಹತ್ರ ಇಸ್ಕೊಂಡ್ಬಿಟ್ಟು ಆಮೇಲೆ ದೊಡ್ಡದಾಗಿ ಭಾಷಣ ಬಿಗಿಯೋದಲ್ಲ.
ಬರೇ ವೇದಿಕೆಗೆ ಸೀಮಿತ ಆಗಬೇಡಿ. ಸಮಾಜದಲ್ಲಿರುವಂಥ ಕುಂದುಕೊರತೆಗಳು ಸುಮಾರು ಇದೆ. ಅದರ ಸುಮಾರು ಕುಂದುಕೊರತೆಗಳ ಬಗ್ಗೆ ಚರ್ಚೆಗೆ ಬನ್ನಿ, ಅದರ ವಿರುದ್ಧ ಹೋರಾಟಕ್ಕಿಳಿಯೋಣ. ಇವತ್ತು ಯಾವತ್ತು ಬೈ ಎಲೆಕ್ಷನ್ ಬಂದಿದೆ ಅಂತ ಬಿಡು, ಮೂರು ಕ್ಷೇತ್ರದಲ್ಲಿ ಹೋಗ್ಬಿಟ್ಟು ಯಾವ್ಯಾವುದೋ ಬಿ ಜೆ ಪಿ ಇದ್ದರೆ ಬಿ ಜೆ ಪಿ ಅವ್ರ ಫಾಲೋವರ್ಸ್ ಸಂಘಟನೆಗಳು ಕೆಲವಿಷ್ಟು ಅವ್ರ ಪರ ಮತಯಾಚನೆಗೆ ಹೋಗ್ತಾ ಇದ್ದಾವೆ, ಕೆಲವಿಷ್ಟು ಕಾಂಗ್ರೆಸ್ ಪರ ಸಂಘಟನೆಗಳಿದ್ರೆ ಅವ್ರ ಪರ ಮತಯಾಚನೆಗೆ ಹೋಗ್ತೇವೆ. ನಿಮ್ಗೆ ನಾಚಿಕೆ ಬರಲ್ವಾ? ಯಾ ಏನು ಸಂಘಟನೆ ಹೆಸರು ಹೇಳ್ತೀರಿ? ಆಮೇಲೆ ನಾವು ವಾಲ್ಮೀಕಿ ಸಂಘಟನೆಯವರು, ಆ ಸಂಘಟನೆಯವ್ರು ಯಾಕೆ ಹೇಳ್ತೀರಿ? ನೀವು ರಾಜಕೀಯ ಮಾಡಿಬಿಡಿ, ಸಮಾಜಕ್ಕೆ ನಿಮ್ಮ ಸೇವೆ ಇಲ್ಲಾಂದ್ರೆ ರಾಜಕೀಯಕ್ಕೆ ಇಳಿ, ಅಲ್ಲಿ ನಿಮ್ಮದು ಉನ್ನತ ಸ್ಥಾನ ತಗೊಳ್ರಿ, ನೀವು ಬೆಳೀರಿ. ಆದರೆ ನಿಮಗೂ ಅವಕಾಶ ಸಿಕ್ಕರೆ ಎಮ್ ಎಲ್ ಎ ಆಗಿ, ಬಟ್ ಸಮಾಜ ಹೆಸರು ಹೇಳಿ ಸಮಾಜ ಘಾತಕರು ನೀವು ಆಗಕ್ಕೆ ಹೋಗ್ಬೇಡಿ. ದಯವಿಟ್ಟು ಸಮಾಜದಲ್ಲಿ ಇವತ್ತು ಸುಮಾರು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಸಂಘಟನೆಗಳಾಗ್ರಿ. ಅದು ಬಿಟ್ಟು ಯಾರೋ ಚೀಲ ಹಿಡಿಯುವಂಥ ಕೆಲಸ ನೀವು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಸಂಘಟನೆಗೆ ನಿಮ್ಮ ಹತ್ರ ಸ್ವಾಭಿಮಾನ, ಅದು ರಕ್ತ ಹರಿತಾ ಇದ್ದರೆ ಸಂಘಟನೆಗೆ ಇರುವಂಥ ಕೆಲವರಿಗೆ, ಅದು ಎಲ್ಲರಿಗೂ ಸೀಮಿತ ಆಗಲ್ಲ, ಕೆಲವರಿಗೆ ಮಾತ್ರ ಸೀಮಿತ ಆದದ. ನೀವೆಲ್ಲರೂ ಹೋರಾಟಕ್ಕೆ ಬನ್ನಿ, ಎಲ್ಲರೂ ಕೈ ಜೋಡಿಸೋಣ, ಈಗ ಆಗಿರುವಂಥ ಅನ್ಯಾಯಗಳ ವಿರುದ್ಧ ಪ್ರತಿಭಟಿಸೋಣ. ಪ್ರತಿ ಜಿಲ್ಲೆದಲ್ಲಿ, ಎಲ್ಲ ರಾಜ್ಯದಲ್ಲಿ, ಜಿಲ್ಲೆಯ ಮತ್ತು ಆಗಲಿಲ್ಲ ಅಂದ್ರೆ ಬೆಂಗಳೂರು ಕೇಂದ್ರ ಸ್ಥಾನದಲ್ಲಿ ಪ್ರತಿಭಟಿಸೋಣ. ಇವತ್ತು ಸಮಾಜದವರಿಗೆ ಎಂಥ ದುರಂತ ಅಂದರೆ, ಪಾಪ ಅಪ್ಲಿಕೇಶನ್ ಹಾಕ್ತಾರೆ, ಯಾವುದೋ ಲೋನು ಬರ್ತದಂತಾರೆ, ಆ ಅದರ ಆಸೆ ಇಟ್ಕೊಂಡು ಪಾಪ ಹೋಗಿ ಗ್ರಾಮವನ್ನು ಏನೋ ಈ ಥರ ಅಲ್ಲಿ ಹೋಗಿ ಹಾಕಿ ಆಯ್ಕೆ ಆಗ್ತದ ನಮ್ಮದು, ನಾವು ಆಗತ್ತಂತೇಳಿ ಆಸೆ ಇಟ್ಕೊಂಡಿದ್ದಾರೆ. ಆ ಆಸೆಗೆ ನುಚ್ಚು ನೂರು ಆಗ್ಬಾರ್ದಂದರೆ ನಮ್ಮ ನಿಗಮದಲ್ಲಿ ದುಡ್ಡು ಇರಬೇಕು. ಆ ದುಡ್ಡು ಇರಬೇಕಂದ್ರೆ ನಾವು ಸಂಘಟನೆಗಾರ ಅಂತೀವಲ್ಲ, ನಾವು ಹೋರಾಟಕ್ಕೆ ಇಳಿಬೇಕು ಸ್ವಾಮಿ. ನಾನು ಹೇಳ್ತಾ ಇದ್ದೀನಿ, ಈ ಒಂದು ವಾರದಿಂದ ಹೋದರೆ ಒಂದು ರೂಪಾಯಿ ದುಡ್ಡಿಲ್ಲ ಅಂತ ನಿಗಮದಲ್ಲಿ. ಯಾವ ಪುರುಷೋತ್ಕಾರ ಸ್ವಾಮಿ? ನೀವು ಸ್ವಾಮೀಜಿಗಳಾಗಿದ್ದೀರಲ್ಲ, ಇದರ ಬಗ್ಗೆ ಧ್ವನಿ ಎತ್ತಲಿಲ್ಲ ಅಂದ್ರೆ ನೀವ್ಯಾಕಾಗಿದ್ದೀರಿ ಸ್ವಾಮೀಜಿಗಳೇ? ಕಾವಿ ತೊಟ್ಟಿದ್ದೀರಲ್ಲ, ಅದು ತ್ಯಜಿಸಿ ಹೋಗಿಬಿಡಿ. ಇದರ ವಿರುದ್ಧ ಪ್ರತಿಭಟನೆ ನಾನು ಹೇಳಿ ಸಿ ಎಮ್ ಹತ್ರ ಹೋಗಿ ಮನವಿ ಕೊಟ್ಟಿದ್ದೀನಿ, ನೂರು ಕೋಟಿ ಕೊಡ್ತಾನೆ, ಎಲ್ಲಿ ಕೊಟ್ಟಿದ್ದಾನೆ ಸ್ವಾಮಿ ಸಿ ಎಮ್ ಸಿ ಎಮ್ ತೋರಿಸಿ. ಬರೀ ಮೂಗು ತುಪ್ಪ ಒರೆಸುವಂಥ ಕೆಲಸ ಯಾವತ್ತೂ ಆಗಬಾರ್ದಂತ ನಮ್ಮ ವಾದ. ಹಾಗಾಗಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನೀವು ಜೋಡಿಸಿ. ಎಲ್ಲರೂ ಪ್ರತಿಯೊಬ್ಬರು ಸಮಾಜಕ್ಕಾಗಿ ಒಳಿತಿಗಾಗಿ ದುಡಿಯೋಣ. ಸಮಾಜದ ಒಳಿತಿಗಾಗಿ ದುಡಿದಾಗ ಮಾತ್ರ ನಮಗೆ ಸಮಾಜ ನಮ್ಮ ಬಗ್ಗೆ ಗೌರವ ತೋರ್ತದೆ. ಅದು ಬಿಟ್ಟು ಯಾರೋ ಚೀಲಗಳ ಥರ ಹೋಗಿ ಅವ್ರ ಪರ ನಾವು ಜೈ ಅನ್ನೋದು ಅದು ಬಿಟ್ಟಾಕಿ, ಸಮಾಜ ಸಂಘಟನೆಗಾರರಿಗೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಸಂಘಟನೆಯಲ್ಲಿರಿ, ನನಗೇನು ಅಭ್ಯಂತರ ಇಲ್ಲ, ಆದ ಸಮಾಜಕ್ಕೆ ನಿಮ್ಮದೇ ಆದ ಕೊಡುಗೆ ಇಡ್ರಿ. ಆವಾಗ ಮಾತ್ರ ನಿಮಗೆ ಜನ ನಿಮಗೆ ಗೌರವ ಕೊಡ್ತಾರೆ. ಇಲ್ಲ ಅಂದರೆ ಸಂಘಟನೆ ಬಿಟ್ಟು ಹೊರಗಡೆ ಹೋಗಿ ನೀವು ರಾಜಕೀಯ ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ನಿಮಗೆ ಸಮಾಜದ ಬಗ್ಗೆ ಕಾಳಜಿ ಕಳಂಕಳಿ ಇದ್ದರೆ ಸಮಾಜಕ್ಕೆ ದುಡಿಯುವಂಥ ಕೆಲಸ ಮಾಡ್ರಂತೇಳಿ ನನ್ನ ಒಂದು ಮನವಿ.